ರಾಜ್ಯ Congress ನಲ್ಲಿ ಈಗ ಡಿಸಿಎಂ ಗುದ್ದಾಟ ಶುರುವಾಗಿದೆ. ಮೂವರು ಡಿಸಿಎಂ ಸ್ಥಾನವನ್ನ ಮಾಡಲೇಬೇಕು ಅಂತ ಸಚಿವರು ಪಟ್ಟನ್ನ ಹಿಡಿದುಕೊಂಡು ಕೂತಿದ್ದಾರೆ. ಮೂರು ಡಿಸಿಎಂ ಸ್ಥಾನ ಸೃಷ್ಟಿಗೆ ನಾಯಕರು ಪಟ್ಟನ್ನ ಹಿಡಿದಿದ್ದಾರೆ. ಸುರ್ಜೇವಾಲಾ ಮುಂದೆ ಕನಸನ್ನ ಬಿಚ್ಚಿಟ್ಟಿದ್ದಾರೆ ನಾಯಕರು. ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಯಿತು. ಆ ಸಭೆಯಲ್ಲಿ ಡಿಸಿಎಂ ಸ್ಥಾನದ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ. ಅಲ್ಲಿಗೆ ರಾಜ್ಯ Congress ಪಕ್ಷದಲ್ಲಿ ಈಗ ಡಿಸಿಎಂ ಗುದ್ದಾಟ ಶುರುವಾಗಿರುವಂತದ್ದು. ಮೂರು ಡಿಸಿಎಂ ಸ್ಥಾನ ಸೃಷ್ಟಿಗೆ ನಾಯಕರು ಪಟ್ಟನ್ನ ಹಿಡಿದಿದ್ದಾರೆ. ಅಲ್ಲಿಗೆ ರಾಜ್ಯ Congress ನಲ್ಲಿ ಈಗ ಡಿಸಿಎಂ ದಂಗಲ್ ಶುರುವಾಗಿದೆ. ಅದು ಕೂಡ ರಾಜ್ಯ Congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನೇತೃತ್ವದಲ್ಲಿ ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಯಿತು. ಆ ಸಭೆಯಲ್ಲಿ ಒಂದಿಷ್ಟು ನಾಯಕರು ಇನ್ನೂ ಮೂವರು ಡಿಸಿಎಂಗಳನ್ನಾಗಿ ಮಾಡಬೇಕು, ಮೂರು ಡಿಸಿಎಂ ಸ್ಥಾನವನ್ನ ಸೃಷ್ಟಿ ಮಾಡಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಲೋಕಸಭಾ ಚುನಾವಣೆ ಹತ್ರ ಇದೆ. ಮತ್ತೊಂದು ಕಡೆ ಐದನೇ ಗ್ಯಾರಂಟಿಯನ್ನ ಜಾರಿ ಮಾಡಬೇಕು. ವಿಪಕ್ಷಗಳು BJP, JDS ಈಗ ಲೋಕಸಭಾ ಚುನಾವಣೆಗೆ ತಯಾರಿಯಲ್ಲಿದೆ. ಒಂದು ಕಡೆ ಶಾಸಕರು ಅನುದಾನ ಕೊಡ್ಲಿಲ್ಲ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಈಗ ಗ್ಯಾರಂಟಿ ಸರ್ಕಾರದಲ್ಲಿ ಡಿಸಿಎಂ ಗುದ್ದಾಟ ಶುರುವಾಗಿದೆ. ಏನಾದರೂ ಆಗ್ಲಿ, ಲೋಕಸಭಾ ಚುನಾವಣೆಗೂ ಮೊದಲು ಮೂರು ಡಿಸಿಎಂ ಸ್ಥಾನವನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳಿ ರಾಜ್ಯ Congress ನ ಪ್ರಭಾವಿ ನಾಯಕರು ಆಯಾ ಸಮುದಾಯದಲ್ಲಿ ತಮ್ಮದೇ ಆದ ಹೋಲ್ಡ್ ಅನ್ನ ಇಟ್ಕೊಂಡಿರುವಂಥದ್ದು, ಜೊತೆಗೆ ಸರ್ಕಾರದಲ್ಲಿ ತಮ್ಮದೇ ಆದ ಹೋಲ್ಡ್ ಅನ್ನ ಇಟ್ಕೊಂಡಿರುವಂತಹ ನಾಯಕರು ಈಗ ಪಟ್ಟನ್ನ ಹಿಡಿದಿದ್ದಾರೆ. ಶತಾಯ ಗತಾಯ ಲೋಕಸಭಾ ಚುನಾವಣೆಗೂ ಮೊದಲು ಡಿಸಿಎಂ ಹುದ್ದೆಯನ್ನ ಸೃಷ್ಟಿ ಮಾಡಿ ಆ ಮೂಲಕ ಲೋಕಸಭಾ ಚುನಾವಣೆಗೆ ಹೋಗೋಣ, ಲೋಕಸಭಾ ಚುನಾವಣೆ ಹೋದ್ರೆ ನಮಗೆ ಅನುಕೂಲವಾಗುತ್ತೆ ಅಂತ ಹೇಳಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮುಂದೆ ತಮ್ಮ ವಾದವನ್ನ ಮಂಡನೆ ಮಾಡಿದ್ದಾರೆ. ಹಾಗಾದ್ರೆ ರಾಜ್ಯ Congress ನಲ್ಲಿ ಈ ಡಿಸಿಎಂ ಗುದ್ದಾಟ ಇಲ್ಲಿಗೆ ನಿಂತೋಗುತ್ತಾ? ಲೋಕಸಭಾ ಚುನಾವಣೆ ಹಿನ್ನೆಲೆ ಮೂರು ಡಿಸಿಎಂ ಸ್ಥಾನ ಬೇಕೇ ಬೇಕು. ಜಾತಿವಾರು ಡಿಸಿಎಂ ಸೃಷ್ಟಿಸಿದ್ರೆ ಪಕ್ಷಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಅನುಕೂಲವಾಗುತ್ತೆ. ಲೋಕಸಭಾ election ಗೂ ಮೊದಲೇ ಡಿಸಿಎಂ ಸ್ಥಾನವನ್ನ ಸೃಷ್ಟಿ ಮಾಡಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮುಂದೆ ಆಕಾಂಕ್ಷಿಗಳ ಪಟ್ಟಿದು. ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಯಿತು. ಈ ಸಭೆಯಲ್ಲಿ ರಾಜ್ಯ Congress ನ ಘಟಾನುಘಟಿ ನಾಯಕರು ಭಾಗಿಯಾಗಿದ್ರು.
ಅಲ್ಲಿ ಯಾರು ಈ DCM ಸ್ಥಾನದ ಮೇಲೆ ಕಣ್ಣನ್ನ ಇಟ್ಟಿದ್ದಾರಲ್ಲ ಒಂದಿಷ್ಟು ನಾಯಕರು, ಅವರು ರಣದೀಪ್ ಸಿಂಗ್ ಸುರ್ಜೇವಾಲಾ ಮುಂದೆ ಈ ವಾದವನ್ನ ಮಂಡನೆ ಮಾಡಿರುವಂತದ್ದು. ಲೋಕಸಭಾ ಚುನಾವಣೆಗೂ ಮೊದಲು 3 DCM ಸ್ಥಾನವನ್ನ ಸೃಷ್ಟಿ ಮಾಡಬೇಕು. ಅದು ಯಾವ ಲೆಕ್ಕಾಚಾರದಲ್ಲಿ ಅಂದ್ರೆ ಜಾತಿವಾರು ಲೆಕ್ಕಾಚಾರದಲ್ಲಿ. ಈ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ Congress ಪಕ್ಷಕ್ಕೆ 135 ಸ್ಥಾನ ದಿಗ್ವಿಜಯ ಸಿಕ್ಕಿರುವಂತದ್ದು. ಅದಕ್ಕೆ ಕಾರಣ ಒಂದಿಷ್ಟು ಸಮುದಾಯಗಳು ಬಲ್ಕ್ ಆಗಿ ವೋಟ್ ಆಗಿರುವಂಥದ್ದು. ಫಾರ್ ಎಕ್ಸಾಂಪಲ್, ಅಲ್ಪಸಂಖ್ಯಾತ ಮತದಾರರು 80% ಈ ಬಾರಿ Congress ಗೆ ವೋಟ್ ಹಾಕಿದ್ದಾರೆ ರಾಜ್ಯದಲ್ಲಿ. ಇದರ ಜೊತೆಗೆ ದಲಿತ ಸಮುದಾಯದ ಮತಗಳು ಕೂಡ ಈ ಬಾರಿ ಬಲ್ಕ್ ಆಗಿ Congress ಪಕ್ಷಕ್ಕೆ ಬಂತು. ಲಿಂಗಾಯತ ಸಮುದಾಯ, BJP ಜೊತೆಗಿದ್ದಂತಹ ಲಿಂಗಾಯತ ಸಮುದಾಯದ ಮತಗಳು ಕೂಡ ಈ ಬಾರಿ Congress ಪರ ಬಂತು. ಹೀಗಾಗಿ ಜಾತಿವಾರು DCM ಸ್ಥಾನವನ್ನ ಕೊಡಬೇಕು. ಈ ಹಿಂದೆ ರಾಜಣ್ಣ ಅವರು ಕೂಡ ಒಂದು ವಾದವನ್ನ ಮುಂದೆ ಇಟ್ಟಿದ್ರು. ಅಲ್ಪಸಂಖ್ಯಾತರಿಗೆ ಒಂದು DCM ಸ್ಥಾನ, ದಲಿತರಿಗೆ ಒಂದು DCM ಸ್ಥಾನ, ಲಿಂಗಾಯತ ಸಮುದಾಯಕ್ಕೆ ಒಂದು DCM ಸ್ಥಾನ, ಜಾತಿವಾರು. ಈ ವಿಚಾರ ಪ್ರಸ್ತಾಪ ಇತ್ತು, ಆದ್ರೆ ಸೈಡ್ ಲೈನ್ ಆಯ್ತು. ಎಲ್ಲ ಒಂದ್ ಕಡೆ ಈ ವಿಚಾರ ಇನ್ನೇನು ಮುಗ್ದೇ ಹೋಯ್ತು ಅನ್ನೋಷ್ಟರಲ್ಲಿ ಸತೀಶ್ ಜಾರಕಿಹೊಳಿ, ಬೆಳಗಾವಿ ಸಾಹುಕಾರರು, ಮೊನ್ನೆ ಒಂದು ಬಾಂಬನ್ನ ಸಿಡಿಸಿದ್ರು Congress ಅಲ್ಲಿ. ಅದೇನಂದ್ರೆ, ಲೋಕಸಭಾ ಚುನಾವಣೆಗೂ ಮೊದಲು 3 DCM ಸ್ಥಾನವನ್ನ ಸೃಷ್ಟಿ ಮಾಡಬೇಕು, ಅದು ಸಮುದಾಯವಾರು. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಟಾರ್ಗೆಟ್ 20 ಇರುವಂತದ್ದು Congress ಪಕ್ಷದ್ದು. ಆ ಟಾರ್ಗೆಟ್ 20 ರೀಚ್ ಆಗ್ಬೇಕು ಅಂದ್ರೆ ವೋಟ್ ಶೇರ್ ಹೆಚ್ಚಾಗಬೇಕು. ವೋಟ್ ಶೇರ್ ಹೆಚ್ಚಾಗಬೇಕು ಅಂದ್ರೆ ಈಗ ಅಸೆಂಬ್ಲಿ ಚುನಾವಣೆಯಲ್ಲಿ ಬಂದಿದೆಯಲ್ಲ ವೋಟ್ಗಳು, ಅದು ಸಾಕಾಗೋದಿಲ್ಲ, ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತೆ. ಹೀಗಾಗಿ ಇನ್ನೂ 3 DCM ಸ್ಥಾನವನ್ನ ಮಾಡಿದ್ರೆ ರಾಜ್ಯದಲ್ಲಿ ಅನುಕೂಲವಾಗುತ್ತೆ Congress ಪಕ್ಷಕ್ಕೆ. ನಾವು ಅಂದ್ಕೊಂಡಂತೆ ಟಾರ್ಗೆಟ್ ಅನ್ನ ರೀಚ್ ಮಾಡಬಹುದು. ಸ್ವತಃ ಅವರು ಕೂಡ DCM ಸ್ಥಾನದ ಆಕಾಂಕ್ಷಿ ಕೂಡ ಹೌದು. ಈ ಹೇಳಿಕೆ ಬೆನ್ನಲ್ಲೇ ಹೈಕಮಾಂಡ್ ಈಗ ಎಂಟ್ರಿ ಆಗಿರುವಂತದ್ದು ಈ ದಂಗಲ್ ನಡುವೆ. ನಿನ್ನೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದ್ರು, ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನ ನಡೆಸಿದ್ರು, ಒಂದಿಷ್ಟು ಹಿರಿಯ ನಾಯಕರು ಭಾಗಿಯಾಗಿದ್ರು. ಆ ಹಿರಿಯ ನಾಯಕರಲ್ಲಿ ಸತೀಶ್ ಜಾರಕಿಹೊಳಿ ಅವರು, ಡಾಕ್ಟರ್ ಜಿ ಪರಮೇಶ್ವರ್, MB Patil ಅವರು, KH Muniyappa ಅವರು, KN Rajanna ಅವರು ಈ ವಿಚಾರವನ್ನ ಮುನ್ನೆಲೆಗೆ ತಂದ್ರು. ಅದೇನಂದ್ರೆ DCM ಸ್ಥಾನದ ಬಗ್ಗೆ. DCM ಸ್ಥಾನವನ್ನ ಈಗ ಸೃಷ್ಟಿ ಮಾಡಿದ್ರೆ ಪಕ್ಷಕ್ಕೆ ಆಗುವಂತ ಲಾಭ ನಷ್ಟಗಳ ಬಗ್ಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಮನವರಿಕೆ ಮಾಡಿಕೊಟ್ರು. ಅಲ್ಲಿಗೆ ಈಗ ಈ DCM ಗುದ್ದಾಟ ಇದೆಯಲ್ವಾ, ಈ ಚೆಂಡು ಹೈಕಮಾಂಡ್ ಅಂಗಳಕ್ಕೆ ಹೋಗಿರುವಂತದ್ದು. ಹಾಗಾದ್ರೆ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ? ಇದರ ನಡುವೆ ಪರಮೇಶ್ವರ್ ಅವರು ಕೂಡ ಇಡೀ ಚರ್ಚೆಗೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ನಿನ್ನೆಯ ಸಭೆಯಲ್ಲಿ ಡಿಸಿಎಂ ಬಗ್ಗೆ ಚರ್ಚೆ ಮಾಡಿದ್ವಿ. ಡಿಸಿಎಂ ಮಾಡಿದ್ರೆ ಅನುಕೂಲ ಆಗುತ್ತೆ ಪಕ್ಷಕ್ಕೆ. ಲೋಕಸಭಾ ಚುನಾವಣೆ ಹತ್ರ ಇದೆ. ಈ ಸಂದರ್ಭದಲ್ಲಿ 3 ಡಿಸಿಎಂ ಸ್ಥಾನವನ್ನ ಸೃಷ್ಟಿ ಮಾಡಿದ್ರೆ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ಆದ್ರೆ ಈ ತೀರ್ಮಾನವನ್ನ ಹೈಕಮಾಂಡ್ ತೆಗೆದುಕೋಬೇಕು. ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧ. ಬೆಂಗಳೂರಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ನಡೀತಲ್ವ ಚರ್ಚೆಯ ಬಗ್ಗೆ ಪರಮೇಶ್ವರ್ ಅವರು ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ನಾವು ಚರ್ಚೆಯನ್ನ ಮಾಡಿದ್ದೀವಿ, ಹಾಗೆ ಈ ಬಗ್ಗೆ ಹೈಕಮಾಂಡ್ ನಾಯಕರು ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅಂತ. ಹಾಗಾದ್ರೆ ಏನ್ ಹೇಳಿದ್ರು ಪರಮೇಶ್ವರ್ ಅವರು, ಬನ್ನಿ ನೋಡೋಣ.
ಬರ್ತಾ ಇದೆ, ನೀವೆಲ್ಲ ಸೀನಿಯರ್ಸ್ಗಳಿದ್ದೀರಿ, ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಮಾಡಿ ಯಾವ ರೀತಿ ಮಾಡಬೇಕು ಅದನ್ನು ಚರ್ಚೆ ಮಾಡೋದಕ್ಕೆ ಕರೆದಿದ್ರು. ಆ ಸಂದರ್ಭದಲ್ಲಿ ಕೆಲವರು ಹೇಳಿದರು, ನೋಡಿ ಇನ್ನೂ ಸ್ಟ್ರೆಂಥನ್ ಮಾಡೋದಕ್ಕೆ ಇದು ಒಂದು ಭಾಗ, DCM ಮಾಡೋದಿದ್ರೆ ನೀವು ಅನುಕೂಲ ಆಗುತ್ತೆ ಅನ್ನೋ ಅಷ್ಟೇ ಪ್ರಸ್ತಾಪ ಮಾಡಿದರು. ಅದಕ್ಕಾಗಿಯೇ ಏನು ಚರ್ಚೆ ಮಾಡಿಲ್ಲ, ಅದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದು. ಅದನ್ನು ನಾವು ಸಲಹೆ ಮಾಡ್ಬೋದು, ಸಲಹೆ ಮಾಡಿದ್ದಾರೆ ಕೆಲವರು. ಅದನ್ನು ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅದನ್ನು ಅದರ ಸಾಧಕ ಬಾಧಕಗಳನ್ನು ನೋಡಿ ತೀರ್ಮಾನ ಮಾಡ್ತಾರೆ
ಅವಶ್ಯಕತೆ ಅಂದ್ರೆ ಪ್ಲಸ್ ಆಗುತ್ತಾ DCM ಮಾಡಿದ್ರೆ ಲೋಕಸಭೆಗೆ ಅನ್ನುವಂಥ
ಅಂತೇಳಿ ಅಭಿಪ್ರಾಯ ಕೆಲವರು ಹೇಳಿದರು. ಅದನ್ನು ಅವರು ಹೈಕಮಾಂಡಲ್ಲಿ ಚರ್ಚೆ ಮಾಡ್ತೀವಿ ನಾವು ಅಂತ ಹೇಳುವಾಗ, ಚುನಾವಣೆ ಬರ್ತಾ ಇದೆ, ನೀವೆಲ್ಲ ಸೀನಿಯರ್ಸ್ಗಳಿದ್ದೀರಿ, ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಮಾಡಿ ಯಾವ ರೀತಿ ಮಾಡಬೇಕು ಅದನ್ನು ಚರ್ಚೆ ಮಾಡೋದಕ್ಕೆ ಕರೆದಿದ್ರು. ಆ ಸಂದರ್ಭದಲ್ಲಿ ಕೆಲವರು ಹೇಳಿದರು, ನೋಡಿ ಇನ್ನೂ ಸ್ಟ್ರೆಂಥನ್ ಮಾಡೋದಕ್ಕೆ ಇದು ಒಂದು ಭಾಗ, DCM ಮಾಡೋದಿದ್ರೆ ನೀವು ಅನುಕೂಲ ಆಗುತ್ತೆ ಅನ್ನೋ ಅಷ್ಟೇ ಪ್ರಸ್ತಾಪ ಮಾಡಿದರು. ಅದಕ್ಕಾಗಿಯೇ ಏನು ಚರ್ಚೆ ಮಾಡಿಲ್ಲ, ಅದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದು. ಅದನ್ನು ನಾವು ಸಲಹೆ ಮಾಡ್ಬೋದು, ಸಲಹೆ ಮಾಡಿದ್ದಾರೆ ಕೆಲವರು. ಅದನ್ನು ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅದನ್ನು ಅದರ ಸಾಧಕ ಬಾಧಕಗಳನ್ನು ನೋಡಿ ತೀರ್ಮಾನ ಮಾಡ್ತಾರೆ
ಅವಶ್ಯಕತೆ ಅಂದ್ರೆ ಪ್ಲಸ್ ಆಗುತ್ತಾ DCM ಮಾಡಿದ್ರೆ ಲೋಕಸಭೆಗೆ ಅನ್ನುವಂಥ.
ಅಂತೇಳಿ ಅಭಿಪ್ರಾಯ ಕೆಲವರು ಹೇಳಿದರು. ಅದನ್ನು ಅವರು ಹೈಕಮಾಂಡಲ್ಲಿ ಚರ್ಚೆ ಮಾಡ್ತೀವಿ ನಾವು ಅಂತ ಹೇಳುವಾಗ, ಚುನಾವಣೆ ಬರ್ತಾ ಇದೆ, ನೀವೆಲ್ಲ ಸೀನಿಯರ್ಸ್.
ಎಸ್, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಡಿಸಿಎಂ ಸ್ಥಾನದ ಆಕಾಂಕ್ಷಿ ಕೂಡ ಆಗಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಅಸೆಂಬ್ಲಿ ಚುನಾವಣೆ ನಡೆಯಿತು, ರಿಸಲ್ಟ್ ಬಂತು, Congress ಗೆದ್ದಾಯ್ತು, ಸಿಎಂ ಯಾರಾಗಬೇಕು ಅನ್ನೋ ಚರ್ಚೆ ಬಂತು. ಆಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಮೈತ್ರಿ ಸರ್ಕಾರದಲ್ಲಿ, ಅಂದ್ರೆ ಈ ಹಿಂದೆ 2018ರಲ್ಲಿ JDS Congress ಮೈತ್ರಿ ಆಗಿ ಸರ್ಕಾರವನ್ನ ರಚನೆ ಮಾಡಿದಾಗ ನಾನು ಡಿಸಿಎಂ ಆಗಿದ್ದೆ, ಈಗಲೂ ಕೂಡ ಡಿಸಿಎಂ ಸ್ಥಾನದ ಆಕಾಂಕ್ಷಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ನಂತರ ಅವರ ಮನವೊಲಿಕೆ ಆಯಿತು, ಕೊನೆಗೆ ಅವರು ಸಚಿವರಾಗಿದ್ದಾರೆ. ಆದ್ರೆ ಡಿಸಿಎಂ ಸ್ಥಾನದ ಆ ಕನಸಿದೆಯಲ್ಲ, ಅದು ಕೂಡ ಈಗ ಪ್ರಯತ್ನವನ್ನ ಪಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಮೊನ್ನೆ ಅಷ್ಟೇ. ಡಿಸಿಎಂ ಸ್ಥಾನವನ್ನ ಮಾಡಿದ್ರೆ ಲೋಕಸಭಾ ಚುನಾವಣೆಗೆ ಅನುಕೂಲವಾಗುತ್ತೆ ಅಂತ. ಮತ್ತೆ ಇವತ್ತು ಮತ್ತೊಮ್ಮೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಡಿಸಿಎಂ ಸ್ಥಾನ ಸೃಷ್ಟಿಯಿಂದ ಪಕ್ಷಕ್ಕೆ ಅನುಕೂಲವಾಗುತ್ತೆ, ಆದ್ರೆ ಹೈಕಮಾಂಡ್ಗೆ ಬಿಟ್ಟದ್ದು ಇದು. ಎಲ್ಲವನ್ನ ಸುರ್ಜೇವಾಲಾ ಬಳಿ ನಾವು ಹೇಳಿಕೆಯನ್ನ ಕೊಟ್ಟಿದ್ದೀವಿ, ಎಲ್ಲವನ್ನು ಕೂಡ ಅವರ ಹತ್ರ ಹೇಳ್ಕೊಂಡಿದ್ದೀವಿ. ಪ್ರಬಲ ಸಮುದಾಯಕ್ಕೆ ಡಿಸಿಎಂ ಸ್ಥಾನವನ್ನ ಕೊಡಬೇಕು ಅನ್ನೋದು ನಮ್ಮ ವಾದ. ಎಷ್ಟು ಡಿಸಿಎಂ ಸ್ಥಾನ ಅನ್ನೋದು ಹೈಕಮಾಂಡ್ಗೆ ಬಿಟ್ಟದ್ದು, ಆದ್ರೆ ಪ್ರಬಲ ಸಮುದಾಯಕ್ಕೆ ಡಿಸಿಎಂ ಸ್ಥಾನ ಕೊಡಬೇಕು ಅನ್ನೋದಷ್ಟೇ ನಮ್ಮ ವಾದ. ನಮ್ಮ ಬೇಡಿಕೆಗೆ ಹೈಕಮಾಂಡ್ ಸ್ಪಂದಿಸುವ ವಿಶ್ವಾಸ ಕೂಡ ಇದೆ. ಬೆಂಗಳೂರಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಒಂದು ಕಡೆ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟರು, ಇದಾದ ಬಳಿಕ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಏನ್ ಹೇಳಿದ್ರು ಸತೀಶ್ ಜಾರಕಿಹೊಳಿ, ಕೇಳಿಸ್ಕೊಳ್ಳೋಣ.
ಯಾಕಂದ್ರೆ ಇದಕ್ಕೂ ಸಹ ಸುಮಾರು ಜಾತಿಗಳು ಪ್ರಬಲ Congress ಪಕ್ಷ ಜೊತೆ ಗುರುತಿಸಿಕೊಂಡಿದ್ದಾವೆ, ಅವ್ರಿಗೂ ಕೊಡಬೇಕಾಗ್ತದೆ. ಅದಕ್ಕೆ ಹೈಕಮಾಂಡ್ ಹೇಳಿ ಅಂತ ನಿನ್ನೆ ಕನ್ವಿನ್ಸ್ ಸಮುದಾಯ ಅಂತ ಹಾಗೇನಿಲ್ಲ, ಒಟ್ಟು ಮಾಡ್ಬೇಕಂತ ಅಷ್ಟೇ ಹೇಳಿ, ಇಷ್ಟೇ ಅಷ್ಟೇ ಅಂತೇನಿಲ್ಲ, ಮಾಡ್ಬೇಕಂತ ಎಲ್ಲರೂ ಒಟ್ಟಾಗಿ ಹೇಳಿದ್ವಿ. ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರಿಗೆ ಬಿಟ್ಟಿದ್ದು. ಎಷ್ಟು ಮಾಡಬೇಕು, ಏನು ಮಾಡಬೇಕು ಅನ್ನೋದು ಮಾಡ್ಬೇಕು. ಆದ್ರೆ ನಾವು ನಮ್ಮ ವಿಚಾರಗಳನ್ನ ಅವ್ರಿಗೆ ಹೇಳಿದ್ದೀವಿ. ಎಷ್ಟು ಮಾಡ್ತಾರೋ, ಹೇಗೆ ಮಾಡ್ತಾರೋ, ಯಾರಿಗೆ ಕೊಡ್ತಾರೋ ಅನ್ನೋದು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಅದು. ಈಗ ಡಿ.ಕೆ. ಶಿವಕುಮಾರ್ ಅವ್ರದ್ದು ಇದ್ದಾರೆ, ಅವ್ರು ಇದ್ದೇ ಇರ್ತಾರೆ, ಅವ್ರದ್ದೇನು ಪ್ರಶ್ನೆ ಇಲ್ಲ, ಕಾನ್ಫ್ಲಿಕ್ಟ್ ಆಗ್ತದೆ. ಈಗ ಆಲ್ರೆಡಿ ಅವ್ರು ಇದ್ದಾರಲ್ಲ, ಅವ್ರನ್ನೇನು ನಾವೇನು ತೆಗಿಯಂತ ಹೇಳ್ತಾ ಇಲ್ಲ ರೀ, ಅವರು ಇರ್ತಾರೆ, ಅವರೇ ಇರ್ತಾರೆ. ಇನ್ನು ಅಡಿಷನ್ ಮಾಡಿದ್ದು ಸಮುದಾಯದ ಪರವಾಗಿ ಡಿಮಾಂಡ್ ಹೇಳಿದ್ವಿ ಅಷ್ಟೇ ಹೊರತಾಗಿ ಅವರು ಡಿಸ್ಟರ್ಬ್ ಮಾಡುವಂಥ ಪ್ರಶ್ನೆ ಬರೋದಿಲ್ಲ. ನಮ್ಮ ಹೇಳಿದೀವಿ, ಡಿಸಿಷನ್ ತೊಳೆದು ಹೈಕಮಾಂಡಿಗೆ ಬಿಟ್ಟಂತ ನಾವು ಹೇಳಿದ್ವಿ. ಯಾಕಂದ್ರೆ ಇದಕ್ಕೂ ಸಹ ಸುಮಾರು.
ಸದ್ಯ ಈಗ ಡಿಸಿಎಂ ಆಗಿ ಡಿಕೆ ಶಿವಕುಮಾರ್ ಅವರು ಇದ್ದಾರೆ, ಅವರ ಸ್ಥಾನ ಹಾಗೇ ಇರುತ್ತೆ. ಆದ್ರೆ ನಾವು ಹೆಚ್ಚುವರಿಯಾಗಿ 3 ಡಿಸಿಎಂ ಸ್ಥಾನವನ್ನ ಕೇಳ್ತಾ ಇರುವಂತದ್ದು, ಅದು ಪ್ರಬಲ ಸಮುದಾಯಕ್ಕೆ ಕೊಡಬೇಕು ಅಂತ. ಆದ್ರೆ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೋಬೇಕು. ನಮ್ಮ ಅಭಿಪ್ರಾಯವನ್ನ ನಾವು ಈಗಾಗಲೇ ಸುರ್ಜೇವಾಲಾ ಬಳಿ ಹೇಳ್ಕೊಂಡಿದ್ದೀವಿ, ಆದ್ರೆ ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೋಬೇಕು. ಆದ್ರೆ ಈ ಡಿಸಿಎಂ ಗುದ್ದಾಟ ಇದೆಯಲ್ವಾ, ಈ ಹಿಂದೆನೆ ಕೇಳಿ ಬಂದಿತ್ತು, ರಾಜಣ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಸತೀಶ್ ಜಾರಕಿಹೊಳಿ ಹೇಳಿಕೆ ಇದೆಯಲ್ವಾ, ಇದು ಸಾಕಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿರುವಂತದ್ದು. ಇದರ ನಡುವೆ ರಾಜ್ಯದಲ್ಲಿ 3 ಡಿಸಿಎಂ ವಿಚಾರ ಹೈಕಮಾಂಡ್ ಮುಂದೆ ಬಂದಿಲ್ವಂತೆ. ಕಲಬುರಗಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರನ್ನ ಕೇಳಿ.
ನಮ್ಮ ಮುಂದೆ ಇಂತಹ ಪ್ರಸ್ತಾವನೆ ಇಲ್ಲ, ಇದೆಲ್ಲ ಊಹಾಪೋಹ. Election ಸಂದರ್ಭದಲ್ಲಿ ಇಂತಹ ವಿಚಾರ ಬರಬಾರ್ದು. ನಮ್ಮ ಉದ್ದೇಶ, ನಮ್ಮ ಗಮನ ಸದ್ಯಕ್ಕೆ ಸರ್ಕಾರವನ್ನ ನಡೆಸುವ ಕಡೆ ಇದೆ. ಗ್ಯಾರಂಟಿಗಳನ್ನ ಜಾರಿ ಮಾಡಬೇಕು, ಜನರಿಗೆ ಅನುಕೂಲ ಆಗಬೇಕು. ಆ ಕೆಲಸವನ್ನ ಸಿಎಂ, ಡಿಸಿಎಂ ಸಚಿವರು ಕೂಡ ಮಾಡ್ತಾ ಇದ್ದಾರೆ. ಒಂದು ಕಡೆ ರಾಜ್ಯದಲ್ಲಿ ಸಚಿವರು ಪರಮೇಶ್ವರ್ ಅವರು ಹಾಗೆ ಸತೀಶ್ ಜಾರಕಿಹೊಳಿ ಅವರು ಡಿಸಿಎಂ ಸ್ಥಾನದ ಬಗ್ಗೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಆದ್ರೆ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದೇ ಬೇರೆ. ಹಾಗಾದ್ರೆ ಏನ್ ಹೇಳಿದ್ರು, ಬನ್ನಿ ಕೇಳಿಸ್ಕೊಳ್ಳೋಣ.
ರಾಜ್ಯದಲ್ಲಿ ಮತ್ತೆ
ಅವ್ರಿಗೆ ಕೇಳಿ, ಯಾಕಂದ್ರೆ
ಮೂರು ಜನ ಡಿಸಿಎಂ ಸ್ಥಾನ ಕೇಳ್ಬರ್ತಾರೆ.
ಅವ್ರಿಗೆ ಕೇಳಿ, ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ಅವ್ರಿಗೆ ಕೇಳಿದ್ರು ನಂಗೆ ಗೊತ್ತು.
ಅಲ್ಲ, ನೀವು ರಾಜ್ಯದಲ್ಲಿ ಮತ್ತೆ
ಅವ್ರಿಗೆ ಕೇಳಿ, ಯಾಕಂದ್ರೆ
ಮೂರು ಜನ ಡಿಸಿಎಂ ಸ್ಥಾನ ಕೇಳ್ಬರ್ತಾರೆ.
ಅವ್ರಿಗೆ ಕೇಳಿ, ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ಅವ್ರಿಗೆ ಕೇಳಿದ್ರು ನಂಗೆ ಗೊತ್ತು.
ಅಲ್ಲ, ನೀವು ರಾಜ್ಯದಲ್ಲಿ ಮತ್ತೆ
ಅವ್ರಿಗೆ ಕೇಳಿ, ಯಾಕಂದ್ರೆ
ಮೂರು ಜನ ಡಿಸಿಎಂ ಸ್ಥಾನ ಕೇಳ್ಬರ್ತಾರೆ.
ಅವ್ರಿಗೆ ಕೇಳಿ, ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ಅವ್ರಿಗೆ ಕೇಳಿದ್ರು ನಂಗೆ ಗೊತ್ತು.
ಅಲ್ಲ, ನೀವು ರಾಜ್ಯದಲ್ಲಿ ಮತ್ತೆ
ಅವ್ರಿಗೆ ಕೇಳಿ, ಯಾಕಂದ್ರೆ.
ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಡಿಸಿಎಂ ಸೃಷ್ಟಿ ಪ್ರಸ್ತಾಪ ನಮ್ಮ ಮುಂದೆ ಇಲ್ಲ ಅಂತ. ಆದ್ರೆ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆನೇ ಬೇರೆ. ಸಚಿವರು ಖುದ್ದಾಗಿ ಡಿಸಿಎಂ ಸ್ಥಾನವನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಎಸ್ಐ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ದೂರವಾಣಿ ಸಂಪರ್ಕದಿಂದ ಜಾಯಿನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ರಾಜ್ಯ Congress ನಲ್ಲಿ ಏನಾಗ್ತಾ ಇದೆ ಅಂತ, ಈ ಡಿಸಿಎಂ ಗುದ್ದಾಟಕ್ಕೆ ಕಾರಣ ಏನು?
ಮಹೇಶ್, ಈಗಾಗಲೇ ರಾಜ್ಯ Congress ಉಸ್ತುವಾರಿ ಆಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು ನಿನ್ನೆನೆ ಬೆಂಗಳೂರಿಗೆ ಆಗಮಿಸಿರುವಂತದ್ದು. ನಿನ್ನೆ ತಡ ಏನು ರಾತ್ರಿ ಒಂದು ಏನು ಸುಮಾರು 8:30 ಸುಮಾರಿಗೆ ಸಚಿವರ ಒಂದು ಸಭೆ ಕೂಡ ನಡೆದಿರುವಂತದ್ದು. ಏನು ಸತೀಶ್ ಜಾರಕಿಹೊಳಿ ಇರ್ಬೋದು, ದಿನೇಶ್ ಗುಂಡೂರಾವ್, MB Patil, ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಆಗಿರ್ಬೋದು, ಹಲವು ಸಚಿವರ ಜೊತೆ ಸುರ್ಜೇವಾಲ್ ಅವರು ಕೂಡ ಸಭೆ ಕೂಡ ಮಾಡಿರುವಂತದ್ದು. ಈ ಸಭೆಯಲ್ಲಿ ಪ್ರಮುಖವಾಗಿ DCMಗಳ ವಿಚಾರ ಸಾಕಷ್ಟು ಮುನ್ನೆಲೆಗೆ ಬಂದಿದೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಈಗಾಗಲೇ ಹೆಚ್ಚುವರಿ DCMಗಳನ್ನ ನೇಮಕ ಮಾಡಬೇಕು. ಅದರಲ್ಲೂ ಕೂಡ ಈಗಾಗಲೇ ಯಾಕಂದ್ರೆ Congress ಪಕ್ಷದಲ್ಲಿ ಹಲವಾರು ಸಮುದಾಯಗಳಿದಾವೆ, ಸಮುದಾಯವಾರು DCMಗಳನ್ನ ನೀವು ಕೊಡಬೇಕು, ಇದರಿಂದ ಲೋಕಸಭೆ ಚುನಾವಣೆಗೆ ಅನುಕೂಲ ಆಗುತ್ತೆ ಅನ್ನುವಂತ ವಿಚಾರವನ್ನು ಕೂಡ ಹಲವು ಸಚಿವರು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು ಕೂಡ ಇರುವಂತ ಮಾಹಿತಿ. ಯಾಕಂತಂದ್ರೆ ಈಗಾಗಲೇ ಇದಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಹೌದು, DCM ವಿಚಾರ ಅಂತಕ್ಕಂಥದ್ದು ಚರ್ಚೆ ಆಗಿದೆ, ಒಂದು ಹೆಚ್ಚುವರಿ DCM ಕೊಡಬೇಕು ಅನ್ನುವಂಥದ್ದು ಸಚಿವರು ಕೂಡ ಅಭಿಪ್ರಾಯವನ್ನ ಹೇಳಿದ್ದಾರೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅದೇ ರೀತಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಇವತ್ತು ತಿಳಿಸಿರುವಂತದ್ದು ಏನು DCMಗಳನ್ನ ಸಮುದಾಯವರು, ಯಾಕಂತಂದ್ರೆ Congress ಪಕ್ಷಕ್ಕೆ ಹಲವು ಸಮುದಾಯಗಳು ಸಾಕಷ್ಟು ಶಕ್ತಿಯನ್ನ ತುಂಬಿದೆ, ಮತ್ತೆ ಅವರ ಪರವಾಗಿ ಕೂಡ Congress ಪಕ್ಷದ ಪರವಾಗಿ ಕೂಡ ಸಾಕಷ್ಟು ಸಮುದಾಯ ಗುರುತಿಸಿಕೊಂಡಿವೆ. ಈ ಒಂದು ನಿಟ್ಟಿನಲ್ಲಿ ಹೆಚ್ಚುವರಿ DCM ಮಾಡ್ಬೇಕನ್ನುವಂಥದ್ದು ನಮ್ದು ಮೊದಲಿನಿಂದಲೇ ಈ ಒಂದು ಡಿಮ್ಯಾಂಡ್ ಇರುವಂತದ್ದು. ಹಾಗಾಗಿ ಅದು ಅವಾಗ ನಮಗೆ ಸಮಯಾವಕಾಶ ಸಿಕ್ಕಿರಲಿಲ್ಲ, ಆದ್ರೆ ಇವಾಗ ಸಮಯಾವಕಾಶ ಸಿಕ್ಕಿದೆ. ಈ ಒಂದು ನಿಟ್ಟಿನಲ್ಲಿ ನಾವು ಅವ್ರ ಮುಂದೆ ಹೇಳಿದೀವಿ, ನಮ್ಮ ಅಭಿಪ್ರಾಯವನ್ನು ತಿಳಿಸಿದೀವಿ. ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೋ ನೋಡೋಣ ಅನ್ನುವಂಥ ವಿಚಾರವನ್ನು ತಿಳಿಸಿರುವಂತದ್ದು. ಆದ್ರೆ ಇಲ್ಲಿ ಒಂದು ವಿಚಾರ ಮಹೇಶ್ ಗಮನಿಸಬೇಕೇನಂತಂದ್ರೆ, ಒಂದು CM ಆಯ್ಕೆ ಆಗುವಂತ ಸಂದರ್ಭದಲ್ಲಿ DCM DK Shivakumar ಅವರು ಏನಿದ್ದಾರೆ, ಇವರು ಒಂದೇ DCM ಇರಬೇಕು ಅನ್ನುವಂಥದ್ದನ್ನ ಒಂದು ಷರತ್ತು ಅನ್ವಯ ಅವರು ಆ ಒಂದು ವೇಳೆಯಲ್ಲಿ ಚರ್ಚೆ ಆಗಿದೆ, ನಿರ್ಧಾರ ಆಗಿದೆ ಅನ್ನುವಂಥ ಮಾಹಿತಿ ಇರುವಂತದ್ದು. ಆದ್ರೆ ಇದೀಗ ಒಂದ್ ಕಡೆ ಎಲ್ಲ ಕೆಲವೊಂದಿಷ್ಟು ಸಚಿವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಸೇರಿದಂತೆ ಹಲವು ಸಚಿವರು ಸಮುದಾಯವಾರು DCM ಬೇಕು ಅನ್ನುವಂತ ಒಂದು ಪಟ್ಟ ನೀಡಿದ್ದಾರೆ. ಇದು DCM DK Shivakumar ಒಂದು ನುಂಗಲಾರದ ತುತ್ತು ಅಂತಾನೂ ಕೂಡ ಹೇಳ್ಬೋದು. ಆದ್ರೆ ನಮ್ಮ ಅವರ ಒಂದು ಅವರು ಕೂಡ ಇರ್ತಾರೆ, ಆದ್ರೆ ನಾವು ಕೂಡ ಸಮುದಾಯವಾರು ಮತ್ತೆ ಪಕ್ಷದ ಹಿತದೃಷ್ಟಿ ಮತ್ತೆ ಲೋಕಸಭಾ ಚುನಾವಣೆ ಹಿತದೃಷ್ಟಿಯಿಂದ ಒಂದು ಸಮುದಾಯಗಳಿಗೂ ಕೂಡ ಒಂದು ಶಕ್ತಿ ಬಂದಂತಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಹೆಚ್ಚುವರಿ DCM ಕೇಳ್ತಾ ಇದ್ದೇವೆ ಅನ್ನುವಂಥದ್ದು ಕೆಲವು ಸಚಿವರ ಮಾತಾಗಿರುವಂತದ್ದು. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.